ಯಾಕೋ ಆನಂದ ಭಾಳ ಚಿಂತೆ ಮಾಡಕತ್ತಿಲ್ಲ ಯಾಕ?
ಅಣ್ಣ, ನನ್ನ ಹೆಂಡತಿ ಬಗ್ಗೆ ಚಿಂತೆ ಮಾಡತ್ತೀನಿ ಅಣ್ಣ. ಈಗ ನೋಡ್ರ, ಫೋನ್ ಯಾರ ಜೊತೆ ಮಾತಾಡಿದ್ರೆ ಯಾರ ಜೊತೆ ಮಾತಾಡಕತ್ತಿ, ಬಿಜಿ ಆಕಿತ್ತು, ಮತ್ ಮನಿಗೆ ಹೋದ್ರೆ ಇಟ್ಯಾಕ್ ಜಲ್ದಿ ಬಂದಿ, ಇಷ್ಟ್ಯಾಕ್ ಲೇಟ್ ಮಾಡಿ ಬರ್ತಿ, ಬರೀ ಕಿರಿಕಿರಿ ಮಾಡ್ತಾಳಪ್ಪ.
ಹಾ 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 ಅಂದ್ರ
ಈಗ ನೋಡೋಣ, ಸಾಲ್ಗಾರ್ ಕಾಟ್ ನಿಂತ್ರ ತಪ್ಸೋಬೋದು, ಆದ್ರೆ ಹೆಂಡತಿ ಸಂಶಯ ಇರ್ತೈತಲ್ಲ, ಅದ್ರ ನಿಂತ ನಮ್ ತಪ್ಸೋಕಕ್ಕಾಗಲ್ಲೈತನ.
ಹಾ ಹಾ ಅಂದ್ರೆ ಏಂತಿ ಬರೇ ಸಂಶಯ ಪಡ್ತಾಳ ನೋಡಪ್ಪ.
ಭಾಳ ಸಂಶಯ ಪಡತಾಳಣ್ಣ.
ಜಗತ್ನ್ಯಾಗ ಎಲ್ಲದಕ್ಕೂ ಔಷಧಿ ಐತಿ, ಈ ಸಂಶಯಕ್ಕೆ ಮಾತ್ರ ಔಷಧಿ ಇಲ್ಲ. ಅಂದ್ರೆ ನೀ ನೀ ಹೆಂಡತಿಗೆ ಸಂಶಯ ಬರಂಗ್ ನಡ್ಕೊಳಕತ್ತಿ ಅಂದಂಗಾಯ್ತು.
ಇಲ್ಲ ಇಲ್ಲ, ನಾ ಹೆಂಗ್ ನಡ್ಕೊಳಲ್ಲ, ಆಕಿ ಸಂಶಯ ಪಡ್ಲತ್ತಾಳ.
ಹಾ ಅಂದ್ರೆ ನಿನಗೆ ಏನ್ರ ಹೊರಗೆ ಏನ್ರ ಅಫೇರ್ ಗಿಫೇರ್ ಐತನ ತಿಳ್ಕೊಂಡಾಳ.
ಏನೂ ಇಲ್ಲ, ಐತತ್ ಆಕಿ ತಿಳ್ಕೊತಾಳ.
ಅಂದ್ರೆ ಹೆಂಡತಿಗೆ ಅನುಮಾನ ಹೊಕ್ಕದ ನೋಡಪ್ಪ.
ಹ್ಮ್ ಹ್ಮ್
ಹೆಂಡತಿ ಅನುಮಾನ ದೂರ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು?
ಹ್ಮ್
ವಾರದಾಗ ಒಂದ್ ಸರಿ ಎಲ್ರಿ ಹೋಟೆಲ್ ಕರ್ಕೊಂಡು ಹೋಗ್ಬೇಕು, ಅವ್ರ ಜೊತೆ ಒಂದ್ ಎರಡ್ ತಾಸು ಕಾಲ ಕಳಿಬೇಕು, ಅವ್ರು ಬೇಡಿದ್ದು ತಿನ್ನಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ಮತ್ತ ಹೆಂಡತಿ ನೀ ಹೊರಗಿಂದ ಬಂದಂದ್ರ ಹೆಂಡತಿ ಜೊತೆ ಯಾವತ್ತು ನಕ್ಕೋತಿರ್ಬೇಕು. ಆಕಿ ಏನ್ ಬೈದ್ರ ಬೈಲಕ, ಏನ್ ಅಂದ್ರ ಅನ್ನಲಕ, ಒಟ್ಟು ನೀ ಆ ಒಂದು ಲಯದಾಗ ಇದ್ದೆ ಅಂದ್ರ ಹೆಂಡತಿ ಅಂತಾಳ, ನಾ ಎಷ್ಟು ಬೈದ್ರು ಕೂಡ ನನ್ನ ಗಂಡ ಮನಸ್ಸಿಗೆ ಹಚ್ಕೊಳಂಗಿಲ್ಲಲ್ಲ ಅತ್ ಹಿಂಗ ಅಂತಾಳ.
ಹ್ಮ್
ನೀ ಏನ್ ಮಾಡ್ಬೇಕು, ಮನಿದಿಂದ ಹೊರಗೆ ಹೋದಾಗ ನಿನ್ ಹೆಂಡತಿ ಸಂಶಯ ಹೋಗ್ ಹೋಗ್ಬೇಕು ಅಂದ್ರ ಹೊರಗಿಂದ ಮನಿಗೆ ಹೋಗುವಾಗ ಒಂದು ಗುಲಾಬಿ ಹೂವ ಒಯ್ಬೇಕು, ಹೆಂಡತಿ ಮುಂದೆ ನಿಂದಿರ್ಸಿ ಅನ್ಬೇಕು, ಈ ಗುಲಾಬಿ ಹೂವಿನ್ಕಿಂತ ನೀನೇ ಭಾಳ ಚಂದ ಅನ್ಬೇಕು. ಹೆಂಡತಿ ಭಾಳ ನಗ್ತಾಳ ನೋಡು.
ಹ್ಮ್
ಈ ಗುಲಾಬಿ ಹೂವಿಗೆ ಒಂದು ಮುತ್ತು ಕೊಟ್ಟು ಹೆಂಡತಿಗೆ ಒಂದು ಮುತ್ತು ಕೊಡು, ಏನು ನಿನ್ನ ಸಂಶಯ ಎಲ್ಲ ಹೆಂಡತಿ ಮರ್ತೇ ಬಿಡ್ತಾಳ.
ಹ್ಮ್
ಅದಕ್ಕ ಹೆಂಡತಿಗೆ ಹೊಲಸ್ಕೋಬೇಕು, ಹೆಂಡತಿ ಪ್ರೀತಿ ಮಾಡ್ಬೇಕಂದ್ರ ಹೆಂಡತಿ ಬೈದ್ರು ಕೂಡ ನೀವು ಹೊಳ್ಳಿ ಏನು ಬೈಯಾಕ ಹೋಗ್ಬೇಡ.
ಹ್ಮ್
ಅಂದಾಗ ಹೆಂಡತಿ ಪಾಪ ನಾ ಎಟ್ಟು ಬೈದ್ರು ಕೂಡ ನನ್ನ ಗಂಡ ಏನೂ ಅನ್ನಂಗಿಲ್ಲಲ್ಲ, ನನ್ನ ಗಂಡನೇ ಚಲೋ ಅಂತೇಳಿ ಹೆಂಡತಿ ಮರಗಿ ಮರಗಿ ಒಂದ್ ದಿವ್ಸ ನಿನಗೆ ಭಾಳ ಪ್ರೀತಿ ತೋರಿಸ್ತಾಳ.
ಹ್ಮ್
ಅದಕ್ಕೆ ಹೇಳ್ತೀನಿ, ಸಂಶಯಕ್ಕೆ ಎಲ್ಲದಕ್ಕೂ ಔಷಧಿ ಐತಿ, ಸಂಶಯಕ್ಕೆ ಮಾತ್ರ ಔಷಧಿ ಇಲ್ಲ. ಹಾ ಹೆಂಡತಿ ಜೊತೆ ಚಂದಿರು, ಹೂವಿನ ಎಷ್ಟು ಪ್ರೀತಿ ಮಾಡ್ತಿಲ್ಲ ಅಷ್ಟು ಹೆಂಡತಿನ ಪ್ರೀತಿ ಮಾಡು, ಹೆಂಡತಿ ನಿನ್ನ ಪ್ರೀತಿ ಮಾಡ್ತಾಳ.
ಹ್ಮ್ ಆಯ್ತಣ್ಣ.
ಏನತ್ತೀರಪ್ಪ? ಅದಕ್ಕೆ ಹೇಳ್ತೀನಿ, ನೀವು ಇವನಂಗ ಟೆನ್ಷನ್ ಮಾಡ್ಕೊಂಡು ತಿರುಗಾಡಿ ಬಾರ್ನಾಗ ಎಣ್ಣೆ ಹೊಡ್ಕೊಂಡು ತಿರುಗಾಡಿದ್ರೆ ಟೆನ್ಷನ್ ಇನ್ನೂ ಹೆಚ್ಚಿಗೆ ಆಕ್ಕದ, ಕಮ್ಮಿ ಆಗಂಗಿಲ್ಲ. ಹಾ ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್, ಒಂದು ಶೇರ, ಒಂದು ಕಮೆಂಟ್ ಕೊಡ್ರಿ. ಮತ್ತು ಭಾರಿ ಭಾರಿ ವಿಡಿಯೋ ನಿಮಗೋಸ್ಕರ ತರ್ತೀವಿ.